Audio Jungle. Audio Jungle.
ಓಂ ದೇವತಂ ಸರ್ವಾಗ್ನಿದೇವತಾಭ್ಯೋ ನಮಃ. ಓಂ ಸುಮಗಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ. ದೈವಂ ಸಹಸ್ರಪದಂ ತಪೋಮಂ ವಿಶ್ವತೋಂ ವಿಶ್ವ ಅಷ್ಟಜಾಂಗಲಂ ವಿಶ್ವಮೇವೇದಸ್ತಪಜೇತಂ ಪ್ರತಿವಿಶ್ವಾಸತೆ ಶರಂಗಂ ಶಾಶ್ವತಂಗಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರಿಂಜ ಏತಂ ತೀರ್ಥಾನಾಂ ಸರ್ವೇಶ್ವರಾಯ ನಮಃ.
ಹಾಕ್ಬೋದಾ?
ಹಾಕ್ಬಿಡಿ ಸರ್. ಮನೋಹರಂ ಕಪಿಲಾಗತ ಸಂಯುಕ್ತಂ ಧೂಪೋಯಂ ಮೃದುಗುಷ್ಯತಾಂ ಮನೋಹರಂ ಕಪಿಲಾಗತ ಸಂಯುಕ್ತಂ ಧೂಪೋಯಂ ಮೃದುಗುಷ್ಯತಾಂ ಧೂಪಮಾಘ್ರಾಪಯಾಮಿ ಧೂಪಂ ದರ್ಶಯಾಮಗ್ನಿಶ್ಚ ದೇವತಾ
ಸರ್, ಇವ್ರ ಇಂಜಿನಿಯರ್.
ಸರ್ವದಕ್ಷಿಣೇತಾ ಬ್ರಹ್ಮ ಧೂಪದೀಪಾರಾಧನಂ ಸಮರ್ಪಯಾಮಿ ದೇವತಾಭ್ಯೋ ನಮಃ. ಸರ್ವತಂ ದೇವತಾನಾಂ ತತ್ರದೇವತಾಭ್ಯೋ ನಮಃ. ಶ್ರೀಂ ದೇವತಾ ಬ್ರಹ್ಮಾ ದೇವತಾಂ ಶ್ರೀ ಮಹಾಗಣಪತಿ ದೇವತಾ ಗಣಪತಿಂ ಕವಿಂ ಕವೀನಾವಸ್ತವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಶ್ಚನ್ನಾಮೃತಾದನಂ ಶ್ರೀ ಪೂರ್ಣತದಾಜಗಂ ಏಕದಾ
ಬರ್ರಿ ಬರ್ರಿ ಇವ್ರೆ ಮಂಜುನಾಥ್. ತಾವು ತಾವು ಮಾಡಿ ಮಾಡಿ ಮೇಡಮ್, ಅದೇ
ಕೈ ಕೆಳಗೆ ಮೇಡಮ್.
ಇಲ್ಲ ಮೇಡಮ್, ಸಮಸ್ಯೆ ಏನಿಲ್ಲ ಮೇಡಮ್, ತಾವು ಮಾಡಿ ಮೇಡಮ್, ಏನು ಏನಾಗಲ್ಲ,
ಓಂ ಭೂವರಾಹ ಸ್ವಾಮಿ ದೇವತಾಮಕಾಂತರಗ್ನಿಶಿ ಮೂರು ಸಲ ಮಾಡಿ ಸರ್.
ತಾವು ಮಾಡಿ ಮೇಡಮ್, ತಾವು ಮಾಡಿ ಮೇಡಮ್, ಸಾಕು ಮೇಡಮ್.
ಪ್ರಥಮಸ್ಯ ದೇವತಾಂ ದ್ವಿತೀಯಸ್ಯ ದೇವತ ಪ್ರೇತಾನಾಂ ತೃತೀಯಗ್ನಿಶ್ಚ
Sir, ಒಂಚೂರು
ಇಲ್ಲ ಇಲ್ಲ ಮೇಡಮ್,
ದೇವತಾಭ್ಯೋ.
ಕರೀತಾ ಇದ್ದಾರೆ, ಅದಕ್ಕೆ ಹೇಳಿದೆ.
ಈ ಇಲ್ಲ ಮೇಡಮ್, ತಾವು ಮಾಡ್ಬೋದು, ತಾವು ಮಾಡ್ಬೋದು.
ಮೇಡಮ್ ಅವರೇ, ಸುಮ್ಮನೆ ಒಂದು ಕೈ ತಾವು ತಾವೊಂದು ಕೈ ಕೆಲಸ ಮಾಡಿ ತಗೊಳ್ಳಿ, ಆಯ್ತು ಸರ್. ತಗೊಳ್ಳಿ. ಮೇಲೆ. ಓಂ ಪ್ರಥಮಗ್ನಿಶ್ಚ ದೇವತಾಂ ದ್ವಿತೀಯ ಪ್ರೇತಾನಾಂ ಸರ್ವತಗ್ನಿಶ್ಚ ದೇವತಾಭ್ಯೋ ನಮಃ. ಸಾಕು ಬಿಡಿ ಮೇಡಮ್.
ನೀವು ತಗೊಳ್ಳಿ ಇಂಜಿನಿಯರ್ ಸಾಹೇಬ್, ನೀವು ಒಂದು ಸೆಲ್ಫಿ ಸೆಲ್ಫಿ ತಗೊಳ್ರಿ.
ಸರ್ವತಗ್ನಿಶ್ಚ ದೇವತಾಭ್ಯೋ ನಮಃ.
ಬನ್ನಿ ತಹಸೀಲ್ದಾರ್ ಮೇಡಮ್, ನೀವು ಒಂದು
ಮೇಡಮ್,
ಬನ್ನಿ ಮೇಡಮ್.
ಉರಿಗಾಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಟ್ಟು ಇಲ್ಲಿ ಹನ್ನೆರಡು ವಸತಿ ಗೃಹಗಳು, ಉರಿಗಾಂ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಏನು ಅಲ್ಲಿ ಕಾಂಪ್ಲೆಕ್ಸ್ ಇದೆ ಅಲ್ಲಿ ಹನ್ನೆರಡು ವಸತಿ ಗೃಹಗಳು, ಒಟ್ಟು ಟೋಟಲ್ ಇಪ್ಪತ್ನಾಲ್ಕು ವಸತಿ ಗೃಹಗಳು ಮಾನ್ಯ ಸರ್ಕಾರದಿಂದ ನಮಗೆ ಮಂಜೂರಾಗಿರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾವು ಕೇಳ್ಕೊಂಡಾಗ ಮೇಡಮ್, ನಮ್ಮ ಕೆಜಿಎಫ್ ಶಾಸಕರಾದ ಮೇಡಮ್ ಡಾಕ್ಟರ್ ರೂಪಕಲಾ ಶಶಿಧರ್ ಮೇಡಮ್ ಅವರು ಈ ದಿನ ಬಂದ್ಬಿಟ್ಟು ಅವರ ಶುಭ ಹಸ್ತದಿಂದ ಆ, ಈ ಒಂದು ಸು- ಭೂಮಿ ಪೂಜೆ ಕಾರ್ಯಕ್ರಮನ ನಮಗೆಲ್ಲ ನೆರವೇರಿಸಿಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ಇಲ್ಲಿ ನಾಗರಿಕರ ಪರವಾಗಿ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲು ಇಷ್ಟಪಡ್ತೀನಿ. ಮೇಡಮ್, ತಾವು ಆ, ಪ್ರತಿಯೊಂದು ಸಂದರ್ಭದಲ್ಲೂ ಸಹಿತ ಮೇಡಮ್ ಅವರು ನಮಗೆ ಆ, ಈ ಒಂದು ಸಂದರ್ಭದಲ್ಲಿ ಆ, ಆ, ನಾನು ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೇನೆ. ನಮಗೆ ಒಂದು ಕಳೆದ ಸಲಿ ಆ, ನಮ್ಮ ಮಾನ್ಯ ಗೃಹ ಸಚಿವರು ಕೆ ಜಿ ಎಫ್ ಜಿಲ್ಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮೇಡಮ್ ಅವರು ಆ, ಆ ಸಂದರ್ಭದಲ್ಲಿ ಹಾಜರಿದ್ದು, ಇಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಬೇಕು ನಮಗೆ ಕೆ ಜಿ ಎಫ್ನಲ್ಲಿ, ಇಲ್ಲಿರ್ತಕ್ಕಂಥ ಯುವಕರಿಗೆ ಒಂದು ತರಬೇತಿ ಕೊಡಲಿಕ್ಕೆ ಅವಕಾಶ ಆಗಲಿಕ್ಕೆ ಬೇಕಾದಂಥ ಒಂದು ಟ್ರೈನಿಂಗ್ ಸೆಂಟರ್ನ ಮಾಡಬೇಕು ಅಂತ ಮಾನ್ಯ ಗೃಹ ಸಚಿವರಲ್ಲಿ ಮಾ ಮೇಡಮ್ ಅವರು ಮನವಿಯನ್ನು ಮಾಡ್ಕೊಂಡಿದ್ರು. ಆ ಮನವಿ ಮೇರೆಗೆ ಈಗ ಹೊಸದಾಗಿ ಇಂಡಿಯಾ ರಿಸರ್ವ್ ಬೆಟಾಲಿಯನ್ ಅಂತ ಒಂದು K S R P battalion ಸ್ಥಾಪನೆ ಮಾಡಲಿಕ್ಕೆ, K S R P battalion ಸ್ಥಾಪನೆ ಮಾಡಲಿಕ್ಕೆ ಒಂದು ನೂರು ಎಕರೆನ ಮೇಡಮ್ ಅವರ ಪ್ರಯತ್ನದಿಂದ ಮತ್ತೆ ಮೇಲೆ ನಮ್ಮ ಎಲ್ಲ ಇಲಾಖಾ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಮತ್ತೆ ನಮ್ಮ ಕೋಲಾರ ಡಿ ಸಿ ಅವರ ಆ, ಒಂದು ಏನು ನಾವು ಹೇಳ್ತೀವಿ ಪ್ರೊಆಕ್ಟಿವ್ ಮೆಜರ್ಸ್ ಅಲ್ಲಿ ತಹಶೀಲ್ದಾರ್ ಮೇಡಮ್ ನಾಗವೇಣಿ ಮೇಡಮ್ ಅವರು ಸಹಿತ ಇದರಲ್ಲಿ ಬಹಳಷ್ಟು ನಮ್ಗೆ ಮಾಡ್ಬಿಟ್ಟು ಈಗ ಅಲ್ಲಿ ಬಂಗಾರದ ಗಣಿ ಸರ್ವೆ ನಂಬರ್ ಎರಡು ಎರಡರಲ್ಲಿ ನೂರು ಎಕರೆ ಸರ್ಕಾರದಿಂದ ನಮಗೆ ಮಂಜೂರಾಗಿದೆ ಪೊಲೀಸ್ ಇಲಾಖೆಗೆ. ಅದರಲ್ಲಿ ಮುಂದಿನ ದಿನಗಳಲ್ಲಿ K S R P battalion ಸ್ಥಾಪನೆ ಮಾಡಲಿಕ್ಕೆ ಅದು ಜಮೀನನ್ನು ನಮಗೆ ಕಾದಿರಿಸಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಸಂದರ್ಭದಲ್ಲಿ ನಮಗೆ ಸೂಕ್ತ.
ಪಟ್ಟಿರುವಂತ ವಿಚಾರ ಆದ್ರೂ ಕೂಡ ಒಂದು ಜಿಲ್ಲೆಗೆ, ಒಂದು ಕ್ಷೇತ್ರಕ್ಕೆ, ಒಂದು ತಾಲೂಕಿಗೆ ಎಲ್ಲ ಇಲಾಖೆಗಳು ಎಷ್ಟು ಮುಖ್ಯ ಆಗುತ್ತೋ ಅದೇ ರೀತಿ ಪೊಲೀಸ್ ಇಲಾಖೆ ಲಾ ಅಂಡ್ ಆರ್ಡರ್ ತುಂಬಾ ಮುಖ್ಯ ಆಗತ್ತೆ. ಯಾಕೆ ಮುಖ್ಯ ಆಗತ್ತೆ ಅಂದ್ರೆ ಗಡಿ ಭಾಗ ಇರುವಂತ ಜಾಗದಲ್ಲಿ ಇರ್ಬೋದು, ರೈತರು ಇರುವಂತ ಜಾಗದಲ್ಲಿ, ಕಾರ್ಮಿಕರು ಇರುವಂತ ಜಾಗದಲ್ಲಿ, ಅಲ್ಲಲ್ಲಿನ ಪರಿಸ್ಥಿತಿಗೆ ಅನುಗುಣವಾಗಿ ಅಲ್ಲಿನ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು ಅಂತಂದಾಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಲಾ ಅಂಡ್ ಆರ್ಡರ್ ಕರೆಕ್ಟ್ ಆಗಿದೆ ಅಂತಂದಾಗ ಅದು ನಿಮಗೆ ಆ ಕ್ರೆಡಿಟ್ ಬರುತ್ತೆ, ಪೊಲೀಸ್ ಇಲಾಖೆಗೆ ಮಾತ್ರ ಆ ಕ್ರೆಡಿಟ್ ಬರುತ್ತೆ. ಯಾವ ಜಾಗದಲ್ಲಿ ಶಾಂತಿ ವಾತಾವರಣ ಇರುತ್ತೆ, ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ತಾ ಇದ್ದಾರೆ, ಜನಸಾಮಾನ್ಯರ ಮಧ್ಯದಲ್ಲಿ ಯಾವುದೇ ಒಂದು ಗೊಂದಲಗಳಿಲ್ದೆ ಗಲಾಟೆಗಳಿಲ್ದೆ ನಡ್ಕೊಂಡು ಹೋಗ್ತಾ ಇದೆ ಅಂತಂದಾಗ ಆ ಕ್ರೆಡಿಟ್ ಏನಾದ್ರೂ ಇದ್ರು ಪೊಲೀಸ್ ಇಲಾಖೆಗೇನೆ ಬರುತ್ತೆ. ಅದನ್ನ ನಾವು ಯಾಕೆಂದ್ರೆ ಅದು ಇನ್ನೂ ಹೆಚ್ಚಿನ ಜವಾಬ್ದಾರಿಯಿಂದ ನಿಭಾಯಿಸ್ಬೇಕು ಅನ್ನುವಂತ ಒಂದು ಕಾರಣದಿಂದ ಇವತ್ತು ಇದು ಒಂದು ಅರ್ಥಪೂರ್ಣವಾಗಿರುವಂತ ಕಾರ್ಯಕ್ರಮ. ಪೊಲೀಸವರು ಪ್ರತಿದಿನ ಮಳೆ, ಬಿಸಿಲು, ಗಾಳಿ ಏನೇ ಬರ್ಲಿ ಅವ್ರ ಮೇಲೆ ದಯೆ ಇರಲ್ಲ. ಯಾಕೆಂದ್ರೆ ಫಸ್ಟ್ ಕೋಪ ಅವ್ರ ಮೇಲೇನೆ ಬರುತ್ತೆ. ಎಲ್ಲಾದ್ರೂ ಒಂದ್ ಸಮಸ್ಯೆ ಆದ್ರೆ ಹುಡ್ಕೋದೇ ನಾವು ಪೊಲೀಸರು, ಕಂಪ್ಲೇಂಟ್ ಮಾಡೋದು ಅವರು, ಮತ್ ನಾವು ಅವರಿಂದ ಜಾಸ್ತಿ ನಿರೀಕ್ಷೆ ಮಾಡ್ತಾ ಇರ್ತೀವಿ. ನಾನು ಇತ್ತೀಚೆಗೆ ನಂಗೆ ಅವ್ರ ಬಗ್ಗೆ ಕನಿಕರ, ಎಲ್ಲೋ ಒಂದ್ ಹೆಣ್ಮಗುನ ಪೊಲೀಸ್ ಅವ್ರನ್ನ ಡ್ಯೂಟಿಗೆ ಹಾಕಿರ್ತಾರೆ, almost six to eight hours ನಿಂತಿರ್ತಾರೆ ಆ ಹೆಣ್ಮಕ್ಳಾಗ್ಲಿ ಆ ಇಬ್ರು. ಆ ಜವಾಬ್ದಾರಿ ಬಂದಾದ್ಮೇಲೆ ಹೆಣ್ಮಗು ಗಂಡ್ಮಗು ಅಂತ ಭೇದ ಭಾವ ಇರಲ್ಲ. ಆ ಜಾಗದಲ್ಲಿ ಡ್ಯೂಟಿ ಮಾಡಕ್ ಬಂದಾಗ ಎರಡ್ ಅವರ್ ಮುಂಚೆನೆ ಮನೆ ಬಿಟ್ಟು ಅಲ್ಲಿ ನಿಂತಾಗ ಸೆಷನ್ ಟೈಮಲ್ಲಿ ನೋಡ್ತೀನಿ, ಎಲೆಕ್ಷನ್ಸ್ ಟೈಮಲ್ಲಿ ನೋಡ್ತೀನಿ, ಯಾವುದೇ ಒಂದು ಗಂಭೀರವಾಗಿರುವಂತ ಪರಿಸ್ಥಿತಿಯಲ್ಲಿ ನಿಮ್ ಜವಾಬ್ದಾರಿ ಬಹಳ ಜಾಸ್ತಿ ಇರುತ್ತೆ. ನಿಮ್ಮಲ್ಲಿ ಪ್ರೋಟೋಕಾಲ್ ಜಾಸ್ತಿ ಇರ್ಬೋದು, ಹೈರಾರ್ಕಿ ಅಂದ್ರೆ ಎಸ್ ಪಿ ಅವ್ರು ಬಂದ್ರು, ಡಿ ವೈ ಎಸ್ ಪಿ ಅವ್ರು ಬಂದ್ರು, ಸರ್ಕಲ್ ಇನ್ಸ್ಪೆಕ್ಟರ್, ಅದಾದ್ರೂ ಕೂಡ ನಿಮ್ಮಲ್ಲಿ ಕಾನ್ಸ್ಟೇಬಲ್ ಇಂದ ಹಿಡಿದು ನಿಮ್ ಲೆವೆಲ್ ವರ್ಗು ಬಹಳ ಜವಾಬ್ದಾರಿಯಿಂದ ಗೌರವ ತರಬೇಕು. ಡಿಪಾರ್ಟ್ಮೆಂಟ್ ಅಲ್ಲಿ ಎಸ್ ಪಿ ಅವ್ರಿಗೆ ಮುಖ ತೋರಿಸ್ಬೇಕು, ಡಿ ವೈ ಎಸ್ ಪಿ ಅವ್ರು ನಾಳೆ ಮೀಟಿಂಗ್ ಕರೆದ್ರೆ ನಾವ್ ಏನ್ ಉತ್ತರ ಕೊಡೋದು ಅನ್ನೋ ಒಂದು ಭಯ ಭಯ ಮತ್ತೆ ಜವಾಬ್ದಾರಿಯಿಂದ ನಡ್ಕೊಳ್ಳುವಂಥದ್ದು ನಿಮ್ ಇಲಾಖೆಯಲ್ಲಿ ನೋಡ್ತೀವಿ. ಅದೇ ಜವಾಬ್ದಾರಿಯಿಂದ ಸಮಸ್ಯೆಗಳು ಬಂದಾಗೂ ಕೂಡ ಕಲೆಕ್ಟಿವ್ ಆಗಿ ಕೆಲಸ ಮಾಡ್ಲಿ ಅನ್ನುವಂತ ಒಂದು ಕನ್ಸರ್ನ್ ಇರ್ಲಿ ಅನ್ನೋದು ಒಂದು ನನ್ನ ಅಭಿಪ್ರಾಯ. ಇವತ್ತು ಪೊಲೀಸ್ ವಸತಿ ಗೃಹ ಮಂಡಳಿ ಅಂದ್ರೆ ನಿಮಗೆ ವಿಶೇಷವಾಗಿರುವಂತ ಒಂದು ಹೌಸಿಂಗ್ ಕಾರ್ಪೊರೇಷನ್ ಇದೆ ಅನ್ನುವಂಥದ್ದು ನಮ್ಗೆ ಇವತ್ತೇ ಗೊತ್ತಾಗಿದ್ದು. ನಮ್ದು ನಿಮ್ದು ಒಬ್ರೇ ಮಾಡ್ತಾರೆ ಅನ್ಕೊಂಡಿದ್ವಿ, ಅಂದ್ರೆ ಜನಸಾಮಾನ್ಯರಿಗೂ ಮೂಲಭೂತ ಸೌಕರ್ಯಗಳು ಕೊಡೋರೆ ಪೊಲೀಸ್ ಅವ್ರಿಗೆ ಕೊಡ್ತಾರೆ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ಅರ್ಥ ಆಯ್ತು, ನಿಮಗೆ ಬೇರೆ ಒಂದು ಕಾರ್ಪೊರೇಷನ್ ಇದೆ, ಆ ಕಾರ್ಪೊರೇಷನ್ ಇಂದ ಮಾತ್ರ ಇದು ಕ್ವಾರ್ಟರ್ಸ್ ಎಲ್ಲ ಬಿಲ್ಡಿಂಗ್ ಎಕ್ಸಿಕ್ಯೂಟ್ ಆಗತ್ತೆ ಅಂತ. ಇದೆಲ್ಲ ಯಾವಾಗ ಕಾರಣ ಆಯ್ತು? ಹೋಮ್ ಮಿನಿಸ್ಟರ್ ವಿಸಿಟ್ ಮಾಡಿದ್ರು. ಹೋಮ್ ಮಿನಿಸ್ಟರ್ ವಿಸಿಟ್ ಮಾಡಿದಾಗ ನಮ್ಮನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದ್ರು ಬಂಗಾರಪೇಟೆಗೆ. ನಾವು ಬರಲ್ಲ ಅಂತಂದ್ವಿ, ಅದು ಕಾರ್ಯಕ್ರಮ ಬಂಗಾರಪೇಟೆಗೆ ಸೀಮಿತವಾಗಿದೆ, ನಾವು ಬರಲ್ಲ. ಇಲ್ಲ ಬನ್ನಿ, ನಿಮ್ಗೇನೋ ಒಂದು ಒಳ್ಳೆ ವಿಚಾರ ಹೇಳ್ಬೇಕು ಅಂತ ಕರ್ಕೊಂಡು ಹೋದ್ರು ನಮ್ಮನ್ನ. ಇಲ್ಲಿ ಒಂದು ಎರಡು ಸ್ಟೇಷನ್ ವಿಸಿಟ್ ಮಾಡ್ಕೊಂಡು ಸೀದಾ ಹೋಗುವಾಗ ಜೊತೆಯಲ್ಲಿ ಬನ್ನಿ ಅಂತ ಹೇಳಿದ್ರು. ಸೂಕ್ಷ್ಮ ಜಾಸ್ತಿ, ಗಂಭೀರವಾಗಿ ಮಾತಾಡ್ತಾರೆ, ಅನುಭವ ಇತ್ತು. ಎರಡನೇ ಸತಿ ಹೋಮ್ ಮಿನಿಸ್ಟರ್ ಕೂಡ ಆಗಿದ್ರು. ಹೋಗೋಣ, ಏನ್ ಅನುಕೂಲ ಆಗಿಲ್ವಲ್ಲ ನನ್ ಕೆ ಜಿ ಎಫ್ಗೆ, ಹೋಮ್ ಮಿನಿಸ್ಟರ್ನ ಏನ್ ಸಹಾಯ ಕೊಡ್ಬೋದು? ಮೊದ್ಲಾದ್ರೆ ಐದು ವರ್ಷಗಳ ಕಾಲ ಎಸ್ ಪಿ ಆಫೀಸ್ ಶಿಫ್ಟ್ ಆಗತ್ತೆ, ಡಿ ಆರ್ ಪೊಲೀಸ್ ಶಿಫ್ಟ್ ಆಗತ್ತೆ ಅಂತ ಪದೇ ಪದೇ ಮಾಧ್ಯಮ ನನ್ ನಿದ್ದೆ ಕೆಡಿಸ್ತಾ ಇತ್ತು. ಮಾಧ್ಯಮ ನನ್ ನಿದ್ದೆ ಕೆಡಿಸ್ತಾ ಇತ್ತು, ಜನರಿಗಿಂತ ಜಾಸ್ತಿ ಮಾಧ್ಯಮ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹೋಯ್ತು, ವಿಜಯಪುರ ಜಿಲ್ಲೆಗೆ ಹೊರಟೋಯ್ತು, ಬಳ್ಳಾರಿಗೆ ಹೊರಟೋಯ್ತು ಅಂತ ಎಷ್ಟೋ ದಿನ ನಿದ್ದೆ ಕೆಡಿಸಿದ್ದಾರೆ. ಅದಕ್ಕೆ ಕಮೆಂಟ್ಸ್ ಕೂಡ ಹಾಕ್ಸ್ತಾ ಇದ್ರು. ನನ್ನ ಹತ್ರ ಒಂದಿನ ಮೈಕ್ ಎತ್ಕೊಂಡ್ ಬರ್ತಾ ಇರ್ಲಿಲ್ಲ, ಯೂಟ್ಯೂಬ್ ಅವರು ಬರ್ತಿರ್ಲಿಲ್ಲ, ಪ್ರಿಂಟ್ ಮೀಡಿಯಾನು ಬರ್ತಿರ್ಲಿಲ್ಲ. ಮೈಕ್ ಯಾರ ಹತ್ರ ಕೊಟ್ರೆ ನಾನ್ ನಿದ್ದೆ ಕೆಡ್ತೀನಿ ಅಂತ ಅವ್ರಿಗೆ ಗೊತ್ತಿತ್ತು. ನನ್ ನಿದ್ದೆ ಹೆಂಗ್ ಕೆಡಿಸ್ಬೇಕು ಅಂತ ಮಾಧ್ಯಮದವ್ರಿಗೆ ಬಹಳ ಚೆನ್ನಾಗ್ ಗೊತ್ತಿದೆ. ಅದಕ್ಕೆ ನಾನು ಅವ್ರ ಆತ್ಮೀಯವಾಗಲ್ಲ, ಅವ್ರು ಎಷ್ಟು ನನ್ನನ್ನ ಎಚ್ಚರಿಕೆ ಮೂಡ್ಸಿದ್ರು, ನನ್ನನ್ನ ನಿದ್ದೆ ಕೆಡಿಸಿದ್ರು, ನನ್ನನ್ನು ಎಷ್ಟು ಬೇಕಾದ್ರೂ ಅವರು ಯಾವ ತರ ಆದ್ರೂನು ಆಲೋಚನೆ ಮಾಡ್ಲಿ, ಅವ್ರಿಗೆ ಏನಾದ್ರೂ ಕನ್ಸರ್ನ್ ಇರ್ಲಿ, ಅವ್ರ ಆಲೋಚನೆಗಳಿಗೆ ನಾನು ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕು ಅಂತ ಮಾಡಿದೀನಿ. ಪರ ವಿರೋಧ ಅವ್ರಿಗೆ ಯಾವ್ದಾದ್ರು ವಿಚಾರಗಳಲ್ಲಿ ಒಳ್ಳೆ ಭಾವನೆನೂ ಇರ್ಬೋದು, ನನ್ನನ್ನು ಇರಿಟೇಟ್ ಮಾಡಿರ್ಬೋದು, ಪದೇ ಪದೇ ಅದೇ ಸುದ್ದಿನ ಹಾಕಿ ಹಾಕಿ ತಪ್ಪು ಸುದ್ದಿನ ಹಾಕಿ ಹಾಕಿ ನನ್ ಮನ್ಸ್ನು ಒಂದೊಂದ್ಸತಿ ಕೆದಡಿರ್ಬೋದು. ಬಟ್ ಅದೆಲ್ಲ ನಮ್ ಪಾರ್ಟ್ ಆಫ್ ಜಾಬ್. ಅವ್ರ ನನ್ ಜ ನನ್ ಕೆಲ್ಸ ಹೇಗಿರುತ್ತೋ ಮಾಧ್ಯಮದಲ್ಲಿದ್ದಾಗ ಅವ್ರ ಕೆಲ್ಸನೂ ಅದೇ ಆಗಿರುತ್ತೆ. ನಾನ್ ಶಾಸಕಳಾದ್ಮೇಲೆ ನನ್ನನ್ನು ಎಷ್ಟ್ ಸತಿ ಅವಮಾನ ಮಾಡಿದ್ರೆ ನಾನು ಆ ಕೆಲ್ಸ ಮಾಡ್ತೀನಿ ಅನ್ನೋದು ಅವ್ರಿಗಿರುತ್ತಲ್ಲ, ಆ ಕೆಲ್ಸದಲ್ಲಿ ಅವರು ಬಹಳ ಆ, ತಿಳುವಳಿಕೆ ಇರೋರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಾದ್ರೂ ಅವ್ರ ಹೆಸರು ಉಳಿಸುವಂತ ಕೆಲಸ ಮಾಡಿಸ್ಕೋಬೇಕಲ್ಲ. ನಾನು ಬಂಗಾರಪೇಟೆಗೆ ಬಂದ್ರು ಅವ್ರು ಬೋರ್ಡ್ ಹಾಕ್ತಾ ಇದಾರೆ, ಕೆಜಿಎಫ್ ಬಂದಾಗ ಅವ್ರ ಬೋರ್ಡ್ ಇರ್ಬೇಕಲ್ಲ. ಅವ್ರ ಈ ಭಾಗದಲ್ಲೆಲ್ಲ ತುಂಬಾ ಸತಿ ಬಂದಿದೀನಿ, ತುಂಬಾ ಸತಿ ಬಂದಿದೀನಿ ಅಂತ ಹೇಳ್ತಾ ಇದ್ರು. ಅವಾಗ ನನ್ ಗಮನಕ್ ಬಂತು, ಈ ಭಾಗದಲ್ಲಿ ಹುಡುಗರು ಸ್ವಲ್ಪ ಇನ್ಸ್ಪೈರ್ ಆಗ್ಬೇಕಂದ್ರೆ ತುಂಬಾ ಜನ ನಮ್ಮಲ್ಲಿ ಇರೋ ಹುಡುಗರು ಆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದಾರೆ, ಆರ್ಮಿಗೆ ತುಂಬಾ ಜನ ಹೋಗ್ತಾ ಇದಾರೆ. ಇಲ್ಲೊಂದು ಪೊಲೀಸ್ ಬೆಟಾಲಿಯನ್ ಅಂದ್ರೆ ಟ್ರೈನಿಂಗ್ ಸೆಂಟರ್ ತಂದ್ರೆ ಅನುಕೂಲ ಆಗತ್ತೆ. ಇದೇ ಕರ್ನಾಟಕ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಅಲ್ವಾ ನಾವು ಜಾಗ ಕೊಟ್ಟಿರೋದು ಕರ್ನಾಟಕ ಹೌದು K S R K S R P ಬೆಟಾಲಿಯನ್ಗೆ ಅಲ್ವಾ, ಅದೊಂದು ಅಕಾಡೆಮಿ, ಅದೊಂದು ಅಕಾಡೆಮಿ ಟ್ರೈನಿಂಗ್, ಅದು ಟ್ರೈನಿಂಗ್ ಕೊಡುತ್ತೆ. ಸಾವಿರ ಜನ ಇರ್ಬೋದು, ಎರಡ್ ಸಾವಿರ ಜನ ಇರ್ಬೋದು, ಈ ಜಾಗದಲ್ಲಿ ಟ್ರೈನಿಂಗ್ ತಗೋತಾರೆ. ಅವ್ರಿಗೆ ನಾವು ನೂರ್ ಎಕರೆ ಜಾಗ ಪೈಲಟ್ಸ್ ಹತ್ರ ಕೊಟ್ಟಿದೀವಿ, ಒಂಚೂರ್ ಮುಂದೆ ನಮ್ಮ ಹುಡುಗರೆಲ್ಲ ನೋಡ್ಲಿ ಅಂತ ಕೊಟ್ಟಿದ್ದೀನಿ. ಇಲ್ಲಿನ ಯೂತ್ಸ್ ಜನರೇಷನ್ಸ್, ನೆಕ್ಸ್ಟ್ ಜನರೇಷನ್ಸ್ಗೆ ಪೊಲೀಸ್ ಟ್ರೈನಿಂಗ್ ಹೆಂಗಾಗುತ್ತೆ, ಹೇಗ್ ಅವ್ರನ್ನ ತಯಾರು ಮಾಡ್ತಾರೆ, five o'clock six o'clock ಅವ್ರು ಎದ್ದೇಳೋದು, ಅವ್ರದ್ದು ಏನ್ ಡಿಸಿಪ್ಲಿನ್ ಇರುತ್ತೆ, ಅದು ಒಂದು ಇನ್ಸ್ಪೈರ್ ಮಾಡ್ಲಿ ನಮ್ಮ ಹುಡುಗರ್ನ, ನಮ್ಮ ನೆಕ್ಸ್ಟ್ ಜನರೇಷನ್ ನ ಇನ್ಸ್ಪೈರ್ ಮಾಡ್ಲಿ ಅನ್ನೋ ಒಂದು ಕನ್ಸರ್ನ್ ಇತ್ತು ನನ್ಗೆ. ಹೌಸ್ ಅಲ್ಲಿ ಪರಮೇಶ್ವರ್ ಅವರು ಸಿಕ್ಕಿದಾಗ ನನ್ಗೆ ಆ ಕಂಗ್ರಾಚುಲೇಟ್ ಮಾಡಿದ್ರು. ನಾವಿಬ್ರು ಕೂಡ ಫಸ್ಟ್ ಡೇ ಸೆಷನ್ ದಿನ ಆ ವೆಸ್ಟ್ ಅಂದ್ರೆ ಪಶ್ಚಿಮ ದ್ವಾರದ್ದು ಒಂದು ಇನಾಗ್ರೇಷನ್ ಪ್ರೋಗ್ರಾಮ್ ಇತ್ತು, ಇಬ್ರು ಒಟ್ಟಿಗೆ ಹೋದ್ವಿ ಆ ಜಾಗಕ್ಕೆ. Thank you ಅಮ್ಮ, ನೀನು ಹೇಳಿದ ತಕ್ಷಣ ಹಂಡ್ರೆಡ್ ಏಕರ್ಸ್ ಜಾಗ ಗುರ್ತಿಸಿ ನನ್ಗೆ ಗೌರವ ತರುವಂತ ಕೆಲಸ ಮಾಡಿದೆ, ನನ್ ಮಾತಿಗೆ ಗೌರವ ಕೊಟ್ಟೆ ಅಂತ. ನಾನ್ ನಾನು ಅದನ್ನ ಈ ದಿನಾನ ಈ ಕ್ಷಣನ ಜಿಲ್ಲಾ ಆಡಳಿತ ಮತ್ತೆ ಅದ್ರ ಕೆಳಗಡೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾರ್ಯಾರು ಕೆಲಸ ಮಾಡಿದ್ದಾರೆ, ತಹಸೀಲ್ದಾರ್ ಇರ್ಬೋದು, ಡಿ ಸಿ ಅವ್ರು ಇರ್ಬೋದು, ಅದನ್ನ ಪದೇ ಪದೇ ನಾನು ಎಲ್ಲಿದ್ರು ಕೂಡ ಎರಡ್ ಮೂರ್ ದಿನಕ್ಕೆ ಒಂದ್ಸತಿ ಎಸ್ ಪಿ ಅವರು, ಮೇಡಮ್ ಅದು ಹಂಡ್ರೆಡ್ ಏಕರ್ಸ್ ಆಗ್ಬಿಡುತ್ತೆ ಮೇಡಮ್, ನೀವ್ ಇನ್ನೊಂದ್ ಮಾತು ತಹಸೀಲ್ದಾರ್ಗೆ ಹೇಳಿ, ಜಾಗ ನೋಡ್ಕೊಂಡ್ ಬಂದಿದೀವಿ, ಜಾಗ ಗುರ್ತಿಸಿದೀವಿ ಅಂತ ಹಿಂದೆ ಹಿಂದೆ. ಇವ್ರಿಗೆ ಆಸೆ ಇಲ್ಲ ಅಂತಲ್ಲ, ತುಂಬಾ ಆಸೆ ಇದೆ. ಯಾವತ್ ಯಾವತ್ ನೂರ್ ಎಕರೆ ನಮಗ್ ಬರುತ್ತೋ, ಯಾವತ್ತು ನಮ್ ನಾವ್ ಇರುವಂತ ಸಂದರ್ಭದಲ್ಲಿ ಹಂಡ್ರೆಡ್ ಏಕರ್ಸ್ ಬ ಮಂಜೂರಾಗಿದೆ ಅನ್ನುವಂಥದ್ದು ಆಗ್ಬಿಡ್ಲಿ ಆಗ್ಬಿಡ್ಲಿ, ಅದು ಪಾಣಿಯಲ್ಲಿ ಬರ್ಲಿ ಅನ್ನುವಂತ ಒಂದು ಇದರಲ್ಲಿ ಓಡಾಡ್ತಾ ಇದ್ದಿದ್ದಂತೂ ನಿಜಾನೇ. ಖಂಡಿತ ಆಸೆ ಅನ್ನೋದು ಎಲ್ಲರಿಗೂ ಇರುತ್ತೆ. ಆಸೆ ನಮ್ ಸ್ವಂತಕ್ಕಾದಾಗ ಅದು ತಪ್ಪಾಗತ್ತೆ, ಅದು ಆಸೆ ಸೊಸೈಟಿಗಾದಾಗ ನೆಕ್ಸ್ಟ್ ಮುಂದೆ ಭವಿಷ್ಯದಲ್ಲಿ ಈ ಈ ಬೇರೆ ಏನೋ ಒಂದು ವಿಚಾರಕ್ಕೋಸ್ಕರ ಆಸೆ ಆದಾಗ ಅದು ತಪ್ಪಾಗಲ್ಲ. ಇದು ಒಂದು ಪೊಲೀಸ್ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಏನ್ ಬರ್ತಾ ಇದೆ, ಅದು ಒಂದು ಮುಂದೆ ಕೆಜಿಎಫ್ಗೆ ಮತ್ತೆ ಭವಿಷ್ಯದಲ್ಲಿ ಸೆಕ್ಯೂರಿಟಿ ಮೆಷರ್ಸ್ ಅಂತ ಬಂದಾಗ ಈ ಭಾಗದಲ್ಲಿ ಇಂಡಸ್ಟ್ರೀಸ್ ಬರುತ್ತೆ, ನಮ್ದು ಗಡಿ ಭಾಗ ಇದೆ, ಅದರಿಂದ ಇದು ಒಂದು ಸೇಫ್ಟಿ ಮೆಷರ್ಸ್ಗೋಸ್ಕರನೇ ನಂದು ಇದ್ರಲ್ಲಿ ಏನ್ ಸ್ವಾರ್ಥ ಇಲ್ಲ, ಆಸೆ ಅಂತಾನೂ ಅಲ್ಲ. ಮುಂದೆ ಸೇಫ್ಟಿ ಮೆಷರ್ಸ್ ಅಂತ ತಗೊಂಡಾಗ ತೌಸಂಡ್ ಏಕರ್ಸ್ ಅಲ್ಲಿ ಇಂಡಸ್ಟ್ರೀಸ್ ಬಂದಾಗ ಇದು ಒಂದು ಸೇಫ್ಟಿ ಮೆಷರ್ಸ್ಗೋಸ್ಕರ ಇದು ಪೊಲೀಸ್ ಒಂದು ಟ್ರೈನಿಂಗ್ ಅಕಾಡೆಮಿನೇ ಇದೆ ಅಂತಂದಾಗ ಯಾರಿಗೆ ಆಗ್ಲಿ ಭಯ ಆಗುತ್ತೆ. ಎಸ್ ಪಿ ಆಫೀಸ್ ಎಲ್ಲೂ ಶಿಫ್ಟ್ ಆಗಲ್ಲ, ಡಿ ಆರ್ ಪೊಲೀಸ್ ಎಲ್ಲೂ ಶಿಫ್ಟ್ ಆಗಲ್ಲ. ಇವತ್ತು ಖಾತ್ರಿ, ಇವತ್ತು ಇಡೀ ಕೆಜಿಎಫ್ ಜನಕ್ಕೆ ನಾವು ಧೈರ್ಯದಿಂದ ನಮ್ ಸರ್ಕಾರ ಬಂದಾಗ ಇಲ್ಲೇ ಪೊಲೀಸ್ ಕ್ವಾರ್ಟರ್ಸ್ ಬರ್ತಾ ಇದೆ, ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಸ್ಟಾಫ್ಗೆ ಇಲ್ಲಿ ಒಂದು ಕ್ವಾರ್ಟರ್ಸ್ ಬರೋವಾಗ ಎಲ್ಲಿಂದ ಶಿಫ್ಟ್ ಮಾಡಕ್ಕಾಗತ್ತೆ? ಅದೆಲ್ಲ ಒಂದು ತಪ್ಪು ಮಾಹಿತಿ, ರಾಂಗ್ ರೂಮರ್ಸ್ ಆಗಿರ್ಬೋದು, ಅಥವಾ ಪ್ರಯತ್ನ ಮಾಡಿದ್ರು ಕೂಡ ಆ ಸರ್ಕಾರದಲ್ಲಿ ಫೇಲ್, ನಾವು ನಮ್ ಪ್ರಯತ್ನದಲ್ಲಿ ಉಳಿಸ್ಕೊಳ್ಳೋ ಅಂತದ್ರಲ್ಲಿ ಯಶಸ್ವಿ ಆಗಿದೀವಿ. ಮಾಧ್ಯಮನ ಏನು ಅನ್ನಕ್ ಹೋಗ್ಬಾರ್ದು, ಮತ್ತೆ ಇವತ್ತಿನ ನ್ಯೂಸ್ ಎಲ್ಲ ತಗೊಂಡೋಗಿ ನಾಳೆ ಇನ್ನೇನಾದ್ರು ಬರ್ದ್ಬಿಡ್ತಾರೆ. ಪ್ರಯತ್ನ ಏನೇ ಮಾಡಿದ್ರು ಕೂಡ ಉಳಿಸ್ಕೊಳ್ಳೋ ಅಂತದ್ರಲ್ಲಿ ಅಂತ ಆ ದಿನಗಳಲ್ಲಿ ಅವತ್ತು, ಈ ದಿನಗಳಲ್ಲಿ ನಮ್ ಸರ್ಕಾರದ ಹಂತದಲ್ಲಿ ಪೊಲೀಸ್ ಎಸ್ ಪಿ ಆಫೀಸ್ ಎಷ್ಟು ಇಂಪಾರ್ಟೆನ್ಸ್ ಇದೆ ಕೆಜಿಎಫ್ಗೆ ಅಂತ ಅರ್ಥ ಮಾಡಿಸೋದ್ರಲ್ಲಿ ನಾವು ಯಶಸ್ವಿ ಆಗಿದ್ದೀವಿ. D R.